ರಾಜಕೀಯ ಅಂದರೆ ಸಾಕು, ಛೀ ತೂ ಎನ್ನುವ ರಾಜಕೀಯ ಪಾರ್ಟಿಗಳನ್ನು ಟೀಕಿಸುವಂತಹ, ಇನ್ನು ರಾಜಕೀಯ ನಾಯಕರನ್ನಂತೂ ಬಾಯಿಗೆ ಬಂದಂತೆ ಬೈಯುವಂತಹ ಜನನೇ ಹೆಚ್ಚು. ಆದರೆ ಈ ಛೀ ಥೂ ಎನ್ನುವಂತಹ ರಾಜಕೀಯಕ್ಕೆ ಅಧಿಕಾರ ಕೊಟ್ಟೋರು ಯಾರು ಅಂತಂದು ನಮ್ಮನ್ನು ನಾವು ಕೇಳಿಕೊಂಡಾಗ ಅದು ತಿರುಗಿ ನಮಗೆ ತಗಲುತ್ತೆ. ಕನ್ನಡಿ ನೋಡಿಕೊಂಡು ಕ್ಯಾಕರ್ಸಿ ಉಗಿದ್ರೆ ಅದು ಬೀಳೋದು ಎಲ್ಲಿಗೆ? ಕುರಿ ಮೇಕೆ ಸಾಕಾಣಿಕೆಯಲ್ಲಿ ನನ್ನ 30 ವರ್ಷಗಳ ಅನುಭವದೊಂದಿಗೆ ಮಾಹಿತಿ ಅಂತ ನಾನು ಏನು ವಿಡಿಯೋಗಳು ಮಾಡ್ತಾ ಇದ್ದೀನಿ, ಅದರಲ್ಲಿ ಬರುವಂತಹ ಕಾಮೆಂಟ್ಗಳಲ್ಲಿ ಒಂದೇ ಒಂದು ಟೀಕೆ ಇರೋದಿಲ್ಲ, ಎಲ್ಲ ಮೆಚ್ಚುಗೆನೇ ಇರುತ್ತೆ. ಆದರೆ ಅದೇ ರೀತಿ ರಾಜಕೀಯದಲ್ಲಿ ನನ್ನ 35 ವರ್ಷಗಳ ಅನುಭವದೊಂದಿಗೆ ಮಾಹಿತಿ ಅಂತ ನಾನು ಪ್ರಾಮಾಣಿಕವಾಗಿ ಒಂದು ಮಾಹಿತಿ ಕೊಟ್ಟಾಗ ನಿಮ್ಮ ಪ್ರತಿಕ್ರಿಯೆ ಹೇಗಿರುತ್ತೆ? ಯಾವುದಾದ್ರೂ ರಾಜಕೀಯ ಪಾರ್ಟಿನಾಗಲಿ ಅಥವಾ ರಾಜಕೀಯ ನಾಯಕರನ್ನಾಗಲಿ ಇಲ್ಲಿ ಉದಾಹರಣೆಯಾಗಿ ತೆಗೆದುಕೊಳ್ಳೋದಿಲ್ಲ, ಅಥವಾ ಮಾಧ್ಯಮಗಳಲ್ಲಿ ಬಂದಂತಹ ಒಂದು ಘಟನೆಯನ್ನು ಆಧರಿಸಿ ಇಲ್ಲಿ ಟೀಕೆ ಟಿಪ್ಪಣಿ ಕೊಡೋದಿಲ್ಲ. ನಾನೇ ಖುದ್ದು ಚುನಾವಣೆಗಳಲ್ಲಿ ಕ್ಯಾಂಡಿಡೇಟ್ ಆಗಿ ನಿಂತುಕೊಂಡಂತಹ ಒಂದು ಅನುಭವಗಳನ್ನು ಹೇಳುವುದರ ಮೂಲಕ ಜನಗಳ ಒಂದು ಪ್ರತಿಕ್ರಿಯೆ ಹೇಗಿರುತ್ತೆ ಅಂತಂದು ನೋಡೋದೇ ಈ ವಿಡಿಯೋದ ಉದ್ದೇಶ. ಜನಸಾಮಾನ್ಯರು ಒಂದು ಮಾತು ಹೇಳ್ತಾರಲ್ವ, ಅನ್ನ ಬೆಂದಿದೆ ಅಂತ ನೋಡಬೇಕಾದ್ರೆ ಎಲ್ಲ ಅಗಳನ್ನು ಈಚೆಗೆ ನೋಡಬೇಕಾಗಿದ್ದಿಲ್ಲ ಅಂತಂದು. ರಾಜಕೀಯವಾಗಿ ನನ್ನ ಒಂದು ಊರನ್ನು ಇಲ್ಲಿ ಕುದಿಯುವಂತಹ ಒಂದು ಅನ್ನದ ಅಗಳಾಗಿ ನಾನು ತೆಗೆದುಕೊಳ್ತಾ ಇದ್ದೀನಿ. ತುಮಕೂರು ಜಿಲ್ಲೆ ಪಾವಗಡ ತಾಲೂಕು ಎನ್.ಎಸ್. ಕೋಟೆ ಹೋಬಳಿ ಪಕ್ಕದಲ್ಲಿರುವಂಥ JHMನಹಳ್ಳಿ ನನ್ನ ಊರು. ಆಂಧ್ರದ ಪಕ್ಕದಲ್ಲೇ ಇದೆ. ಆಂಧ್ರದ ಸಿನಿಮಾಗಳು ಇಲ್ಲಿ ಮೊದಲೆಲ್ಲ ಆಡ್ತಾ ಇದ್ವು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಆ ಸಿನಿಮಾಗಳಲ್ಲಿ ಬರುವಂತಹ ದೌರ್ಜನ್ಯ, ದರ್ಪ, ಕೊಲೆ, ಸುಲಿಗೆ ಇವೆಲ್ಲ ಏನು ತುಂಬಿಕೊಂಡಿರ್ತಾವೋ ಅದಕ್ಕೆ ಅವೆಲ್ಲ ನಾಚಿಸುವಂತಹ ಒಂದು ವಿದ್ಯಮಾನಗಳು ನಮ್ಮೂರಲ್ಲಿ ನಡೆದೋಗಿದ್ದಾವೆ. ನಾನೀಗ ಅವುಗಳನ್ನೆಲ್ಲ ಕೆದ್ಕೋದು ನನ್ನ ಉದ್ದೇಶ ಅಲ್ಲ. ಈ ವಸ್ತುಗೆ, ನಾನು ಈ ವಿಡಿಯೋದ ವಸ್ತುಗೆ ಏನು ಬೇಕೋ ಅಷ್ಟು ಮಾತ್ರ ಹೇಳುವಾಗ, ಅದು ಸಂಕ್ಷಿಪ್ತವಾಗಿ ಹೇಳುವಾಗ ಕೆಲವು ಘಟನೆಗಳನ್ನು ಹೇಳಬೇಕಾಗಿರುತ್ತೆ ಅಷ್ಟೇನು. ನಾನು ಆಗಲೇ ಏನು ಹೇಳಿದೆ, ಒಂದು ದೌರ್ಜನ್ಯಪರವಾದಂತಹ ಊರಿನಲ್ಲಿ ಭಯ ಸೃಷ್ಟಿಸುವಂತಹ ಒಂದು ವಾತಾವರಣ ಆದಾಗ ನಾನು ಅನಿವಾರ್ಯವಾಗಿ ಈ ರಾಜಕೀಯನ ಸ್ವಲ್ಪ ಇಳಿಸ್ಕೊಳ್ಬೇಕಾಯಿತು. ಹಾಗೆ ಒಂದು ಚುನಾವಣೆಯಲ್ಲಿಯೂ ನಾನು ಅಭ್ಯರ್ಥಿಯಾಗಿ ನಿಲ್ಲುವಂತಹ ಪರಿಸ್ಥಿತಿನೂ ಬಂತು. ಆದರೆ ಆ ಚುನಾವಣೆಯಲ್ಲಿ ನಾನು ಸೋತೋಗ್ಬಿಟ್ಟೆ. ನಮ್ಮೂರಿನಲ್ಲಿ ಎರಡು ವಾರ್ಡ್ಗಳಿದ್ದಾವೆ. ಒಂದರಲ್ಲಿ ಸೋತಾಗ ಇನ್ನೊಂದು ಟರ್ಮ್ ಬಂದಾಗ ಇನ್ನೊಂದರಲ್ಲೂ ಪಾರ್ಟಿಸಿಪೇಟ್ ಮಾಡಿದೆ, ಅಲ್ಲೂ ಕೂಡ ಸೋತುಬಿಟ್ಟೆ. ಆಗ ಬಂದ ಜನಗಳಲ್ಲಿ ಟೀಕೆ ಏನು ಅಂತಂದರೆ, ನಿಂಗಪ್ಪ ಬಹಳ ಒಳ್ಳೆಯವನು, ಆದರೆ ದುಡ್ಡು ಖರ್ಚು ಮಾಡ್ತಾ ಇಲ್ಲ ಅಂತಂದು. ಹೌದು, ನಾನು ಸಂಪ್ರದಾಯದ ಚುನಾವಣೆಗಳು ಏನಿದ್ದಾವೆ, ಆಶಾ ಆಮಿಷ ಒಡ್ಡಿ ಮಾಡುವಂಥ ಆ ಥರ ನಾನು ಮಾಡಲಿಲ್ಲ. ನಾನು ನನ್ನದೇ ಆದಂಥ ಒಂದು ಆದರ್ಶ ಸಿದ್ಧಾಂತ ಇತ್ತು. ಹಾಗಂತಂದು ಬರೀ ಆದರ್ಶ ಸಿದ್ಧಾಂತಗಳಿಂದಲೇ ನಾನೇನು ಆ ಚುನಾವಣೆಗೆ ಹೋಗಿರಲಿಲ್ಲ. ನಾನು ಆಗಾಗಲೇ ಊರಲ್ಲಿ ಬಹಳಷ್ಟು ಗುರುತಿಸ್ಕೊಂಡಿದ್ದೆ. ಒಂದು ಊರಿನ ಎಲ್ಲ ಯುವಕರು ಒಂದು 60-70 ಜನ ಸೇರಿಸ್ಕೊಂಡು ಒಂದು ಯುವಕ ಸಂಘ ಅಂತ ಮಾಡಿಬಿಟ್ಟು ಊರಿನ ಹಲವಾರು ಅಭಿವೃದ್ಧಿ ಕಾರ್ಯಗಳಲ್ಲಿ ನಾವು ತೊಡಗಿಸ್ಕೊಂಡಿದ್ವಿ. ಜೊತೆಗೆ ವರ್ಷಕ್ಕೊಮ್ಮೆ ಕ್ರೀಡಾ ಸ್ಪರ್ಧೆಗಳು, ಬಹುಮಾನಗಳು ಕೊಡೋದು, ಇಡೀ ಹೆಂಗಸರನ್ನು ಹೆಣ್ಣುಮಕ್ಕಳನ್ನು ಎಲ್ಲ ಸೇರಿಸ್ಕೊಳ್ಳೋದು, ಒಂದು ಹಬ್ಬದ ರೀತಿ ಆಚರಣೆ ಮಾಡೋದು, ಜೊತೆಗೆ ಯಕ್ಷಗಾನದಿಂದ ಹಿಡಿದು ಪೌರಾಣಿಕ, ಆಮೇಲೆ ಸೋಷಿಯಲ್, ಈ ಥರ ಎಲ್ಲ ನಾಟಕಗಳನ್ನು ಆಡಿಸ್ತಾ ಮನರಂಜನಾತ್ಮಕವಾಗಿ ಮತ್ತು ಒಂದು ಕಲಾತ್ಮಕವಾಗಿ ಒಂದು ಊರನ್ನ ಒಂದು ಕ್ರಿಯಾಶೀಲವಾಗಿಟ್ಟು ಇಟ್ಟಿದ್ವಿ. ಜೊತೆಗೆ ಬರ್ತಾ ಬರ್ತಾ ಕೆರೆ ಸಂಘ ಅಂತ ಅಲ್ಲೊಂದು ಇಂಪ್ರೂವ್ಮೆಂಟ್ಗಳು ಮಾಡಿದ್ದು. ಅಷ್ಟು ಮಾತ್ರ ಅಲ್ಲ, ಒಂದು ರಾಜಕೀಯ ಗುಂಪನ್ನು ಸಹ ಕಟ್ಟಿ ಈ ಸ್ವಚ್ಛ ಗ್ರಾಮ ಅಂತಂದಿತ್ತು. ಅದರಲ್ಲಿ ನಾವು ಕಾಂಟ್ರಿಬ್ಯೂಷನ್ ಕೊಟ್ಟು ಬಹಳಷ್ಟು ಹಣ ಬರೋಂಗೆ ಮಾಡಿಬಿಟ್ಟು ರಸ್ತೆ, ಊರಿನ ಎಲ್ಲ ಬೀದಿಗಳಿಗೂ CC road ಹಾಕ್ಸಿದ್ವಿ. ಈಗಲೂ ಆ ರೋಡ್ಗಳು ಸುಸ್ಥಿತಿಯಲ್ಲಿವೆ. ಈ ಥರ ಹಲವಾರು ಕಾರ್ಯಗಳನ್ನು ಮಾಡಿಕೊಳ್ಳೋದ್ರ ಮುಖಾಂತರ ನಾನು ಊರಿನಲ್ಲಿ ಚೆನ್ನಾಗಿ ಗುರುತಿಸ್ಕೊಂಡಿದ್ದೆ. ಆದರೆ ಇದೆಲ್ಲ ಬೇಕಾಗಿದ್ದಿದ್ದು ಚುನಾವಣೆಯಲ್ಲಿ ಇದೆಲ್ಲ ಕೆಲಸ ಮಾಡ್ತಿರಲಿಲ್ಲ. ದುಡ್ಡು ಮತ್ತು ಆಮಿಷನೇ, ಮದ್ಯ, ಈ ಥರ ಆಮಿಷಗಳೇ ಅಲ್ಲಿ ಕೆಲಸ ಮಾಡ್ತಿದ್ದರಿಂದ ನಾನು ಸೋತು ಬಿಟ್ಟೆ. ಮೂರನೇ ಟರ್ಮ್ನಲ್ಲಿ ಎಲೆಕ್ಷನ್ ಬಂದಾಗ ನಮ್ಮ ಸ್ನೇಹಿತರು ಎಲ್ಲರೂ, ನೀನು ಈ ಸತಿ ಗ್ಯಾರಂಟಿ ಗೆಲ್ತೀಯ, ನಿಂತ್ಕೊ ಅಂತಂದರು. ಯಾಕೆ ಗ್ಯಾರಂಟಿ ಗೆಲ್ತೀಯ ಅಂತಂದು ಹೇಳಿದ್ರು ಅಂದರೆ, ನಾನು ಮಾಡಿದ ಅಲ್ಲಿ ಕಾರ್ಯಗಳಾಗ್ಬೋದು ಅಥವಾ ಎರಡು ಸತಿ ಸೋತಿದ್ದೀನಿ ಅನ್ನೋ ಸಿಂಪತಿ ಆಗಿದ್ದು, ಇವೆಲ್ಲ ಕಾರಣ ಅಲ್ಲ. ಅಲ್ಲೊಂದು ಪ್ರಬಲವಾದ ಕಾರಣ ಇತ್ತು. ನಾನು ಊರಲ್ಲಿ ಒಂದು ಘಟನೆಯಿಂದ ಹೀರೋ ಆಗಿದ್ದೆ. <laughs> ಯಾವ ಥರ ಅಂತಂದರೆ, ಈ ಗ್ರಾಮ ಪಂಚಾಯತಿಯಲ್ಲಿ ಒಂದು ಗ್ರಾಮ ಸಭೆ ನಡೀತಾ ಇತ್ತು. ನಾನು ಏನು ದೌರ್ಜನ್ಯದ ಒಂದು ಗುಂಪು, ಭಯವನ್ನು ಸೃಷ್ಟಿ ಮಾಡಿದಂತಹ ಒಂದು ಗುಂಪಿದೆ ಅಂತ ನೋಡು, ಅದು ರಾಜಕೀಯವಾಗಿಯೂ ಸಹ ಸಕ್ರಿಯವಾಗಿದ್ದರು. ಅಲ್ಲಿ ಮನೆಗಳ ವಿಚಾರದಲ್ಲಿ ಅಕ್ರಮ ನಡೆದಿದೆ ಅಂತಂದು ನಡೆದಿತ್ತು. ನಾವು ಅಲ್ಲಿ ಒಂದು ಚರ್ಚೆ ಬಂದು ಗ್ರಾಮ ಸಭೆಯಲ್ಲಿ ಸುಮಾರು ಒಡೆದಾಡಿಕೊಳ್ಳುವಂತಹ ಒಂದು ಪರಿಸ್ಥಿತಿ ಸೃಷ್ಟಿಯಾಗ್ಬಿಡ್ತು. ಅಲ್ಲಿ ನಾನು ಏನು ಮಾಡಿದೆ ಅಂತಂದರೆ, ಆ ದೌರ್ಜನ್ಯದ ಗುಂಪಿನ ವಿರುದ್ಧವಾಗಿ ತೊಡೆ ತಟ್ಟಿ ಸವಾಲು ಹಾಕುವಂತಹ, ಅವ್ರನ್ನ ಹಿಮ್ಮೆಟ್ಟಿಸ್ಕೊಂಡು ಕಚೇರಿಯಲ್ಲಿ ಕೂಡ ಹಾಕುವಂತಹ, ಜೊತೆಗೆ ಯಾವತ್ತೂ ಪೊಲೀಸ್ ಸ್ಟೇಷನ್ನಲ್ಲಿ ನಿಲ್ಲದೇ ಇರುವಂತಹ ಸಂದರ್ಭ, ಆ ಗುಂಪನ್ನು ಒಂದು ದಿನ ಎಲ್ಲ ಪೊಲೀಸ್ ಸ್ಟೇಷನ್ನಲ್ಲಿ ಹಾಕಿ ನಿಲ್ಲಿಸುವಂತಹ ಈ ಥರ ಒಂದು ಸವಾಲಾಗಿ ಸ್ವೀಕರಿಸ್ಕೊಂಡಿದ್ದರಿಂದ ಜನಗಳಿಗೆಲ್ಲ ಏನಾಯಿತು ಅಂತಂದರೆ, ಈ ರೀತಿಯ ದೌರ್ಜನ್ಯವನ್ನು ಹಿಮ್ಮೆಟ್ಟಿಸೋಕೆ ಈತಾನೇ ಸರಿ ಅನ್ನುವಂತಹ ಒಂದು ವಾತಾವರಣ ಅಲ್ಲಿ ಸೃಷ್ಟಿಯಾಗುವಂತಹ ಒಂದು ಸಂದರ್ಭ ಬಂತು. ಹಂಗಾಗ್ಬಿಟ್ಟು ನಮ್ಮ ಸ್ನೇಹಿತರು ಎಲ್ಲರೂ ಈ ಸತಿ ನೀನು ನಿಂತ್ಕೊಳ್ಳೇಬೇಕು, ಗ್ಯಾರಂಟಿ ಗೆಲ್ಲುತ್ತೀಯ ಅಂತ ಒತ್ತಾಯ ಮಾಡಿದ್ರು. ಆದರೆ ಹಲವಾರು ಚುನಾವಣೆಗಳನ್ನು ನೋಡ್ದಿದ್ದಂತಹ ನನಗೆ ಒಂದು ಸ್ಪಷ್ಟವಾದಂಥ ಒಂದು ಚಿತ್ರಣ ಬಂದಿತ್ತು. ಏನಪ್ಪ ಅಂತಂದರೆ, ಜನಕ್ಕೆ ಯಾವುದೇ ರೀತಿಯ ಆದರ್ಶಗಳಾಗಲಿ, ಹೀರೋಯಿಸಮ್ ಆಗಲಿ, ಇವೆಲ್ಲ ಕೂಡ ಏನು ಚುನಾವಣೆಯಲ್ಲಿ ಅದರಲ್ಲೂ ಕ್ಲೈಮ್ಯಾಕ್ಸ್ ಆಗಿರುವಂತಹ 2 ದಿನಗಳ ಕ್ಲೈಮ್ಯಾಕ್ಸ್ ಏನಿರುತ್ತೆ ಅದರಲ್ಲಿ ಎಲ್ಲ ನಗಣ್ಯವಾಗೋಗ್ಬಿಟ್ಟು ದುಡ್ಡು ಮತ್ತು ಮದ್ಯನೇ ಕೆಲಸ ಮಾಡುತ್ತೆ. ಆದರೆ ಈ ದುಡ್ಡು ಮತ್ತು ಮದ್ಯ ಇವುಗಳನ್ನು ಆಮಿಷಗಳನ್ನು ತೋರಿಸೋದಕ್ಕೆ ಸಾಹಿತ್ಯ ಓದಿಕೊಂಡಂತಹ, ಆದರ್ಶಗಳನ್ನು ಇಟ್ಕೊಂಡಂತಹ ನನಗೆ ಸಾಧ್ಯ ಇಲ್ಲ, ಅದರಲ್ಲಿದ್ದಾಗಿ ನಾನು ನಿಲ್ಲೋದಿಲ್ಲ ಅಂತಂದು ಅಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಹಾಗಂತಂದು ಈ ಹಳ್ಳಿಯ ರಾಜಕೀಯನ ತಿರಸ್ಕಾರ ಮಾಡೋಂಗೂ ಇರಲಿಲ್ಲ. ಏಕೆ ಅಂತಂದರೆ ಹಳ್ಳಿಯ ವಾತಾವರಣ ದಿನದಿಂದ ದಿನಕ್ಕೆ ತುಂಬ ಕೆಡ್ತಾ ಇತ್ತು. ಒಂದು ರೀತಿಯ ಭಯದ ವಾತಾವರಣ ಇತ್ತು. ಇದೆಲ್ಲ ಹೋಗಲಾಡಿಸ್ಬೇಕು ಅಂತಂದರೆ ನಮ್ಮದು ಅಲ್ಲಿ ಒಂದು ರಾಜಕೀಯವಾಗಿಯೂ ಸಹ ಇರಬೇಕಾಗುತ್ತೆ ಅಂತಂದು ಹೇಳ್ಬಿಟ್ಟು ನಮ್ಮ ಸ್ನೇಹಿತರನ್ನೆಲ್ಲರನ್ನ ಒಂದು ಕಡೆ ಸೇರಿಸಿಬಿಟ್ಟು, ನಾನೊಬ್ಬನ ನಿಂತ್ಕೊಳ್ಳೋದು ಮುಖ್ಯ ಅಲ್ಲ, 6 ಜನ ಇಲ್ಲಿ ನಮ್ಮೂರಲ್ಲಿ 6 ಸೀಟ್ ಇದೆ, ಒಂದು ವಾರ್ಡ್ನಲ್ಲಿ 3, ಒಂದು ವಾರ್ಡ್ನಲ್ಲಿ 3, ಅದಕ್ಕೆ 6 ಸೀಟ್ನು ಹಾಕಿ ನಾವು 6 ಸೀಟ್ನ ಗೆಲ್ಲಿಸ್ಕೊಳ್ಳೋದು ಬಹಳ ಮುಖ್ಯ ಇವತ್ತಿನ ಪರಿಸ್ಥಿತಿಯಲ್ಲಿ ಅಂತಂದು ಹೇಳಿಬಿಟ್ಟು ಒಂದು 6 ಜನನ ಸೆಲೆಕ್ಟ್ ಮಾಡಿದ್ವಿ. ನನ್ನ ಆದರ್ಶ ಸಿದ್ಧಾಂತಗಳನ್ನ ಹೇಳೋಕ್ಕೆ ಹೋಗಲಿಲ್ಲ. ನೀವು ಏನು ಮಾಡ್ತೀರೋ ಒಟ್ಟಿನಲ್ಲಿ ಗೆಲ್ಲಬೇಕು ಅನ್ನೋ ಥರನೂ ಅವ್ರನ್ನ ಬಿಟ್ಟುಬಿಟ್ವಿ. ಫಲಿತಾಂಶ ಬಂದಾಗ 6ಕ್ಕೆ 6 ಜನ ಗೆದ್ದು ಬಿಟ್ಟಿದ್ದರು. ಅದು ಬಹಳಷ್ಟು ಬಹುಮತದಿಂದ. ನಮ್ಮ ಈ ಊರಿನ ಇತಿಹಾಸದಲ್ಲಿ ಯಾವತ್ತೂ ಹೀಗೆ ಒಂದು ಈಗ ಪಾರ್ಟಿನ ಗುರುತಿಸ್ಕೊಂಡಿರ್ತಾರಲ್ಲ ಬೆಂಬಲಿತರು ಅನ್ನೋ ಥರ, ಆ ಥರ ಒಂದು ಪಾರ್ಟಿಯ ಬೆಂಬಲಿತರು ಅನ್ನೋರು 6ಕ್ಕೆ 6 ಜನ ಯಾವತ್ತೂ ಗೆದ್ದೇ ಇರಲಿಲ್ವಂತೆ. ಆ ಥರ ಒಂದು ಇತಿಹಾಸ ಸೃಷ್ಟಿ ಆಗೋಗ್ಬಿಡ್ತು. ಅದಕ್ಕೆ ಕಾರಣ ಅಂತಂದರೆ ಒಂದು ಕಡೆ ಸಾಂಪ್ರದಾಯಬದ್ಧವಾದಂಥದ್ದೇ ರೀತಿಯಲ್ಲಿ ಎಲೆಕ್ಷನ್ ಮಾಡಿದ್ದು, ಇನ್ನೊಂದು ಕಡೆ ನಾನು ಸಹ ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದು. ಹೀಗಾಗ್ಬಿಟ್ಟು ನಮಗೆ ಬಹಳಷ್ಟು ಖುಷಿ ಕೊಡುವಂಥದ್ದು ಆ ಚುನಾವಣೆ. ಆದರೆ ಆಗ ಆಗ್ತಿದ್ದಂಗೆ ನಾನು ಈ ಊರು ಇನ್ನಷ್ಟು ವಾತಾವರಣ ತಿಳಿ ಆಗಬೇಕು ಅಂತಂದರೆ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆನೇ ಹೆಚ್ಚು ಆಲೋಚನೆ ಮಾಡಿದಾಗ ನಾನು ಹೊಳೆದಿದ್ದೇನಂತಂದರೆ, ಇಡೀ ಊರನ್ನ ಸರ್ವೆ ಮಾಡಬೇಕು. ಮತ್ತು ಯಾಕೆ ಸರ್ವೆ ಮಾಡಬೇಕು ಅಂತಂದರೆ ಅಲ್ಲಿ ಫಲಾನುಭವಿಗಳನ್ನ ಗುರುತಿಸಿ ಸರ್ಕಾರದಿಂದ ಏನು ಬರುತ್ತೋ ಅದು ಅವ್ರಿಗೆ ಮುಟ್ಟಿಸೋಂಗೆ ಆಗಬೇಕು ಅಂತಂದು ಹೇಳಿಬಿಟ್ಟು ಆ ಸರ್ವೆ ಕಾರ್ಯನ ನಾನೇ ಖುದ್ದಾಗಿ ಸುಮಾರು 12 ದಿವಸ ನಮ್ಮ ಮೆಂಬರ್ಗಳನ್ನು, ಗೆದ್ದಂಥ ಮೆಂಬರ್ಗಳನ್ನ ಹಾಕ್ಕೊಂಡು 12 ದಿವಸಗಳ ಕಾಲ ಕುಟುಂಬವಾರು ಸರ್ವೆ, ಮನೆ ಇದೆಯಾ ಇಲ್ವಾ, ಟಾಯ್ಲೆಟ್ ಇದೆಯಾ ಇಲ್ವಾ, ಈ ಥರ ಪ್ರತಿಯೊಂದು ಮನೆ ಮನೆಗೂ ತುಂಬ ಅವಕಾಶ ಕೊಟ್ಟು ಅವರ ಮನೆಯನ್ನು ಅಲ್ಲಿ ಒಂದೋ ಎರಡೋ ಫೋನ್ ನಂಬರ್ಗಳು ತಗೊಂಡು ಡೀಟೈಲ್ಡಾಗಿ ಒಂದು ಒಂದು ರೆಕಾರ್ಡ್ ಮಾಡುವಂತಹ ಕೆಲಸನೂ ಸಹ ನಾನು ಮಾಡಿದೆ. ಇಲ್ಲಿ ಇಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ, ಅದನ್ನು ಮಾಡಿದ್ದು, ಆಗ ಮಾಡಿದ್ದು ದಿನಾಂಕ 22-6-2015. ಈ ಗೆದ್ದಂಥ ಸಂದರ್ಭದಲ್ಲಿ ಜೋಡಿ ಅಚ್ಚಮ್ಮನಹಳ್ಳಿ ಗ್ರಾಮದ ಕುಟುಂಬವಾರು ಸಮೀಕ್ಷೆ ತಯಾರಿಸಿದವರು, ಹಾಗೆ ನಮಗೆ ಹಾಲಿ ಪಂಚಾಯತಿ ಸದಸ್ಯರು ಇವರೆಲ್ಲ ಸಹಾಯ ಮಾಡಿದ್ದು ಅಂತ ಇಡೀ ಊರು ಬೀದಿ ಬೀದಿಯಾಗಿ ನೀಟಾಗಿ ಒಂದು ಕಡೆಯಿಂದ ಸರ್ವೆ ಮಾಡಿದ್ದು. ಇರಲಿ, ಓಕೆ. ಈ ಥರ ಮಾಡಿಬಿಟ್ಟು ನಾವೇ ಯಾರ್ಯಾರಿಗೆ ಮನೆ ಇಲ್ಲ, ಸರ್ಕಾರದಿಂದ ಮನೆಗಳು ಬಂದಾಗ ಅದರಲ್ಲಿ ಮೆನ್ಷನ್ ಮಾಡ್ದಂಗೆ ಸುಮಾರು 70-80 ಮನೆಗಳು ಬಂದವು ಆ ಪೀರಿಯಡ್ನಲ್ಲಿ. ಯಾರೂ ಅವರು ಬಂದು ನಮಗೆ ಮನೆ ಬೇಕಂತಂದು ಕೇಳಲಿಲ್ಲ. ನಾವೇ ಗುರುತಿಸಿ ಎಲ್ಲ ನನ್ನ ಮನೆ ಹತ್ರನೇ ನಮ್ಮ ಮೆಂಬರ್ಗಳು ಎಲ್ಲರೂ ನಮ್ಮ ಗುಂಪೆಲ್ಲ ಕೂತುಬಿಟ್ಟು ಮನೆಗಳು ಬಂದಾಗೆಲ್ಲ ಯಾರ್ಯಾರು ಕೊಡಬೇಕು ಜಾತಿವಾರು ಕೆಟಗರಿಯಲ್ಲಿ ಹಿಂಗೆ ಗುರುತಿಸಿಬಿಟ್ಟು ನಾವಾಗ ನಾವೇ ಅವ್ರನ್ನ ಕರೆದು ಮನೆಗಳು ಕೊಟ್ಟಿದ್ದಿದೆ. ಕೆಲವ್ರಿಗೆ ಬುನಾದಿ ಹಾಕ್ಕೊಳ್ಳೋಕಿಲ್ಲ ಅಂತಂದ್ರೂ ಕೂಡ ನಾವೇ ದುಡ್ಡು ಕೊಟ್ಟು ಕೂಡ ಹಾಕ್ಸಿದ್ದೀವಿ, ಅಂಥದ್ದೆಲ್ಲ ಮಾಡಿದ್ದೀವಿ. ಜೊತೆಗೆ ಕಾಮಗಾರಿಗಳನ್ನ ನೀಟಾಗಿ ಮಾಡಿಸಿದ್ದು. ಒಂದು ಸತಿ ನಮ್ಮ ಯಾವುದೋ ಸ್ವಲ್ಪ ಕಾಮಗಾರಿ ಸರಿ ಇಲ್ಲ ಅಂತ ನಮ್ಮ ಗಮನಕ್ಕೆ ಬಂದಾಗ ಅದನ್ನು ಇನ್ನೊಂದು ಸತಿ ಮಾಡಿಸಿದ್ದೀವಿ. ಇಂಜಿನಿಯರ್ ಅಲ್ಲ, ನಾವೇ ಹೇಳಿ ಮಾಡಿದ್ದೀವಿ. ಈ ಥರ ಬಹಳಷ್ಟು ಕೆಲಸಗಳು, ಅದರ ಜೊತೆಗೆ ಇನ್ನು ಬೇರೆ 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 ಆದಂತಹ ಕೆಲಸಗಳೆಲ್ಲನೂ ಮಾಡಿ ಆ ಸಮಯನ ನಾವು ಪೂರ್ತಿ ಮಾಡಿದ್ವಿ. ಆಗ ಆ ಟರ್ಮ್ ಮುಗೀತು, ಇನ್ನೊಂದು ಟರ್ಮ್ ಬಂತು, ಎಲೆಕ್ಷನ್ನು. ಇಬ್ಬರನ್ನ ಸದಸ್ಯನ ಬದಲಾಯಿಸಿ ಮತ್ತೆ ಅವ್ರನ್ನೇ ಅಲ್ಲಿ ನಿಲ್ಲಿಸಿದ್ವಿ. ಆದರೆ ಈ ಸತಿನ ಒಂದು ಆದರ್ಶಪೂರ್ಣವಾಗಿ ಮಾಡಬೇಕು, ಯಾರಿಗೂ ದುಡ್ಡು ಕೊಡಬಾರ್ದು. ಯಾಕೆ ಅಂತಂದರೆ ನಾವು ಒಳ್ಳೆ ಕಾರ್ಯ ಮಾಡಿದ್ದೀವಿ. ನಮ್ಮ ಮೆಂಬರ್ಸ್ಗಳೆಲ್ಲನೂ ಯಾವುದೇ ಒಂದು ಕರೆಂಟು ಇಲ್ಲ ಅಂತಂದು, TCಗಳು ಹೋಗಿದ್ದಾವೆ ಅಂತಂದು, ನೀರಿಲ್ಲ ಅಂತಂದು, ಇನ್ನೇನಾದರೂ ಬಂದಾಗ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ರು. ಎಲ್ಲ ರೀತಿಯಲ್ಲಿನೂ ಕಾಮಗಾರಿಗಳು ಗುಣಮಟ್ಟದಲ್ಲಿ ಮಾಡಿದ್ದೀವಿ. ಹಿಂಗೆಲ್ಲ ಮಾಡಿರೋದ್ರಲ್ಲಿಂದ ಮತ್ತೆ ಯಾಕೆ ಜನ ನಮಗೆ ಓಟ್ ಹಾಕೋದಿಲ್ಲ? ಅದರಲ್ಲಿದ್ದ ನಾವು ಮತ್ತೆ ಈ ಜನಗಳಿಗೆ ಆಮಿಷ ಒಡ್ಡಿ ದುಡ್ಡು ಕೊಟ್ಟು ಮಾಡೋದು ಬೇಡ ಅಂತಂದು ಹೇಳ್ಬಿಟ್ಟು ಆದರ್ಶಪೂರ್ಣವಾಗಿ ಮಾಡಬೇಕು ಈ ಸತಿ ಅಂತಂದು ನಾನೇ ಕುಂದರ್ಸ್ಕೊಂಡು ಹೇಳಿ ಆ ಸತಿ ನಾವು ದುಡ್ಡು ಕೊಡಬಾರ್ದು ಅಂತಂದು ಮಾಡ್ಕೊಂಡ್ವಿ. ಎಲ್ಲ ಕಲ್ತರು ಕೂಡ 1 ಲಕ್ಷ ರೂಪಾಯಿ ಅಷ್ಟು, ಒಂದು ಕೆಲವು ಮೆಂಬರ್ಗಳು 5, 10, ಕೆಲವರು ಸ್ವಲ್ಪ ಜಾಸ್ತಿ ಕೊಟ್ಟು ನನ್ನ ಕೈಗೆ ಕೊಟ್ಟಿದ್ರು. ಆ ಚುನಾವಣೆಯಲ್ಲಿ ನಾವು ಖರ್ಚು ಮಾಡಿದ್ದು ಅಂತಂದರೆ ಬರೀ ಒಂದು 50-60 ಸಾವಿರ ಮಿಕ್ಕಿದ್ರೆ ಮತ್ತೆ ನಾನು ಆ ದುಡ್ಡನ್ನ ಒಬ್ಬೊಬ್ರಿಗೆ 6,000, 7,000, 5,000 ಈ ಥರ ನಾನು ವಾಪಸ್ ಕೊಟ್ಟುಬಿಟ್ಟೆ. ಆ ಥರ ಆದರ್ಶಪೂರ್ಣವಾಗಿ ನಾವು ಮತ್ತೆ ಬಂದ ಚುನಾವಣೆ, ಅಂದರೆ ಈ ಟೈಮ್ ಬಂದ ಚುನಾವಣೆಯನ್ನು ನಾವು ಮಾಡಿದ್ದು. ಜೊತೆಗೆ ಈಗ ಏನು ಸರ್ಕಾರಗಳು ಒಂದು ಮ್ಯಾನಿಫೆಸ್ಟೋ, ಪ್ರಣಾಳಿಕೆ, ಪಕ್ಷದ ಪ್ರಣಾಳಿಕೆ ಅಂತಂದು ಏನು ಮಾಡ್ತಾವೋ ಆ ಥರ ನಾವೊಂದು ಪ್ರಣಾಳಿಕೆನೇ ಸಿದ್ಧ ಮಾಡಿದ್ದೀವಿ. ಯಾಕೆಂತಂದರೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀವಿ ಆಗಲಿಕ್ಕೆ ಮುಂದೆ ಕೂಡ ನಮ್ಮನ್ನು ಆರಿಸಿ ನಾವು ಏನೇನು ಮಾಡಿದ್ದೀವಿ ಅಂತಂದು ಜನ ಕೇಳಬೇಕಾಗಿತ್ತಲ್ಲ, ನಿಮಗಂಥದ್ದೊಂದು ಪ್ರಣಾಳಿಕೆನ ತೋರಿಸ್ತೀನಿ ನೋಡಿ. ಜೋಡಿಯಾಚಮನಹಳ್ಳಿ ಗ್ರಾಮ ಮತ ಬಾಂಧವರೇ, ನಾವೇ ಒಂದು, ನಾವು ಯಾವುದು ಬೆಂಬಲಿತ ಗುಂಪು ಅಂತಂದು ಇಟ್ಕೊಳ್ದಂಗೆ PLP ಪಕ್ಕಾ ಲೋಕಲ್ ಪಾರ್ಟಿ ಈ ಥರ ಒಂದು ನಮ್ಮದೇ ಒಂದು ಪಾರ್ಟಿ ಅನ್ನೋ ಥರ ಇಟ್ಕೊಂಡಿದ್ದೀವಿ. ಯಾಕಂತಂದರೆ ಗ್ರಾಮ ಪಂಚಾಯತಿ ಎಲೆಕ್ಷನ್ನು ಪಾರ್ಟಿ ವೈಸ್ ನಡೆಯೋದಿಲ್ಲ ಆಗಲಿಕ್ಕೆ ನಮ್ಮದೇ ಒಂದು ಪಾರ್ಟಿ ಹೆಸರು ಇಟ್ಕೊಂಬಣ ಅಂತಂದೇ ಇಸ್ಕೊಂಡು ಬಿಟ್ಟಿದ್ದೀವಿ. ಅದಕ್ಕೆ PLP ಅಂದರೆ ಪಕ್ಕಾ ಲೋಕಲ್ ಪಾರ್ಟಿ ಅಂತಂದು ಇಟ್ಕೊಂಡು ಬಿಟ್ಟಿದ್ದೀವಿ. ನಾವು ಮಾಡಿದ ಕೆಲಸಗಳು ನೋಡಿ, ಮನೆಗಳ ವಿಚಾರ, ಪ್ರತಿ ಬಾರಿ ಮನೆಗಳು ಬಂದಾಗ ಇಡೀ ಗುಂಪು ಒಂದು ಕಡೆ ಕುಳಿತು ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಸುಮಾರು 70-80 ಮನೆಗಳನ್ನು ಪಕ್ಷಾತೀತವಾಗಿ ಸಮರ್ಪಕ ರೀತಿಯಲ್ಲಿ ವಿತರಿಸಿರುತ್ತೇವೆ. ಅದೇ ಬೇರೆಯವರು ಹೆಂಗೆ ಮಾಡಿದ್ರು, ಆಮೇಲೆ ಕಾಮಗಾರಿಗಳು ಎಷ್ಟು ನೀಟಾಗಿ ಮಾಡಿದ್ವಿ, ಅದಕ್ಕೆ ಉದಾಹರಣೆಗಳು. ಅದ್ರ ಜೊತೆಗೆ ಸಾಮಾಜಿಕ ಕಾರ್ಯಗಳು, ನಮ್ಮ ಊರಿನ ಬೆಟ್ಟಗುಡ್ಡಗಳಲ್ಲಿ ಗಿಡ ಬೆಳೆಸಿರುವುದು, ಕುಂಟೆ ಮತ್ತು ಕೆರೆಯಲ್ಲಿ ಒತ್ತುವರಿ ಬಿಡಿಸಿ ಆಲಿ ಮರ ಬೆಳೆಸಿರುವುದು, ಅಡ್ಡ ಬೆಟ್ಟ ಹೊಲಗಳಿಗೆ ಹೋಗುವ ದಾರಿ ಬಿಡಿಸಿದ್ದು, ಕೆರೆ ತುಂಬಿಸಿ ಹೋರಾಟ ಮಾಡಿದ್ದು, ಸತತ 5 ವರ್ಷ ಲೋಕಾಯುಕ್ತದಲ್ಲಿ ಹೋರಾಡಿ ಸ್ಮಶಾನ ಪಕ್ಕದ 16 ಹುಣಸೆ ಮರಗಳನ್ನು ಖಾಸಗಿಯವರಿಂದ ಬಿಡಿಸಿಕೊಟ್ಟಿದ್ದು, ಈ ಥರ ಎಲ್ಲ ನಾವು ಮಾಡಿದ್ದು. ಇದರಲ್ಲಿ ಬಹಳ ಮುಖ್ಯವಾಗಿ ಒಂದು ಎರಡು ಅಂಶಗಳು ಹೇಳಬೇಕಾಗುತ್ತೆ. ಆಗ ತುಂಬ ಬರ ಬರ ಅಂದರೆ ಕ್ಲೈಮ್ಯಾಕ್ಸ್ ಮಟ್ಟಕ್ಕೆ ಹೋಗಿತ್ತು. ನಾನು ನಮ್ಮ ಸ್ನೇಹಿತರನ್ನೆಲ್ಲರನ್ನು ಸುಮಾರು ದಿನಾಲು ಒಂದು 20-25 ಜನನ ಗುಂಪು ಕಟ್ಕೊಂಡು ನಾವು ಏನು ಮಾಡ್ತಿದ್ರೆ ಬೈಕ್ ರ್ಯಾಲಿ ಮಾಡಿದ್ವಿ, ಕೆರೆ ತುಂಬಿಸಿ ಹೋರಾಟ ಅಂತಂದು ಹೇಳ್ಬಿಟ್ಟು. ಒಂದು ದೊಡ್ಡದಾಗಿ ಒಂದು ಲಗೇಜ್ ಆಟೋ ತಗೊಂಡು ಅದಕ್ಕೆ ಮೈಕ್ ಸೆಟ್ ಕಟ್ಟಿಬಿಟ್ಟು, ಮೈಕ್ ಹಿಡ್ಕೊಂಡು ಸ್ಪೀಕರ್ ಕಟ್ಟಿ, ಲೌಡ್ ಸ್ಪೀಕರ್ ಕಟ್ಟಿ ನಾವೆಲ್ಲನೂ ಇಡೀ ತಾಲ್ಲೂಕಿನ ಸುಮಾರು 15 ದಿವಸಗಳ ಕಾಲ ಒಂದೇ ಒಂದು ಊರು ಬಿಡ್ದಂಗೆ ಹೋಗೋದು, ಅಲ್ಲಿ ತಮಟೆ ಬಾರಿಸೋದು, ಹಿಂಗೆ ನಾವು ತುಂಬ ಬರದಲ್ಲಿದ್ದೀವಿ ಅಂತಂದು ಹೇಳ್ಬಿಟ್ಟು, ಇರಲಿ, ಅದೆಲ್ಲ ಹೇಳೋದು ಬೇಡ. ಇದಕ್ಕೆ ಈ ಥರ ಕೆರೆ ತುಂಬಿಸಿ ಹೋರಾಟ ಮಾಡಿದ್ದು ಬಹಳ ಮುಖ್ಯವಾದಂತಹ ಒಂದು ಸಾಮಾಜಿಕ ಕಳಕಳಿಯ ಹೋರಾಟ. ಆಮೇಲೆ ನಮ್ಮೂರಿನಲ್ಲಿ ಅಡ್ಡಬೆಟ್ಟಕ್ಕೆ ಹೋಗಬೇಕು ಅಂತಂದರೆ ಅಲ್ಲಿ ದಾರಿ ಸುಮಾರು 50 ಅಡಿ ಅಗಲ ಇರುವಂಥ ದಾರಿನ ಎಲ್ಲ ಒತ್ತುವರಿ ಮಾಡಿಕೊಂಡು ಒಬ್ರಿಗೊಬ್ರು ಜಗಳ ಕಾಯ್ಕೊಂಡು ಗಾಡಿ ಹೋಗೋಕೆ ಕೂಡ ಇರಲಿಲ್ಲ. ಅಂಥದ್ರನ್ನೆಲ್ಲ ನಾನೇ ಖುದ್ದಾಗಿ ನಿಂತು MLA grant ಹಾಕಿ ಅದನ್ನೆಲ್ಲ ಬಿಡಿಸಿಬಿಟ್ಟೆ. ಆ ಬಿಡಿಸುವ ಪ್ರಕ್ರಿಯೆಯಲ್ಲಿ ಊರ ಪಕ್ಕದಲ್ಲೇ ಒಂದು 16 ಹುಣಸೆ ಮರ ಬರುತ್ತೆ. ಅದು ಬೇರೆ ಖಾಸಗಿಯವರು ಅದನ್ನು ಪರಭಾರೆ ಮಾಡ್ತಾಯಿದ್ರು. ವರ್ಷಾನು ವರ್ಷಗಳಿಂದ ನಮ್ಮದೇ ಅನ್ನೋ ಥರನು, ಜೋಡಿದಾರರು ಅವ್ರಿಗೆ ಮಾರಿದ್ರು, ಅದು ನಮ್ಮದೇ ಅನ್ನೋ ಥರನು. ಇದು ಅದಕ್ಕೆ ಗ್ರಾಮ ಠಾಣಕ್ಕೆ ಬರುತ್ತೆ ಅಂತಂದು ಹೇಳಿಬಿಟ್ಟು ಲೋಕಾಯುಕ್ತದಲ್ಲೆಲ್ಲ ಹೋರಾಡಿ ಅದನ್ನು ಬಿಡಿಸಿ ಈಗ ಗ್ರಾಮ ಪಂಚಾಯತಿ ಹ್ಯಾಂಡ್ ಓವರ್ ಕೊಟ್ಟಿದ್ದೀನಿ. ಈಗ ವರ್ಷ ವರ್ಷನೂ ಅದರ ಗ್ರಾಮ ಪಂಚಾಯತಿಯಲ್ಲಿ ಅದನ್ನು ಹರಾಜು ಹಾಕೋ ಪ್ರಕ್ರಿಯೆ ಕೂಡ ನಡೀತಾ ಇದೆ. ಇಂಥವುಗಳನ್ನೆಲ್ಲ ಮೆನ್ಷನ್ ಮಾಡಿ ನಾವೊಂದು ಮ್ಯಾನಿಫೆಸ್ಟೋ ಕೂಡ ತಯಾರು ಮಾಡಿದ್ದೀವಿ. ಆದರೆ ಇಲ್ಲಾಗಿದ್ದ ಫಲಿತಾಂಶ ಏನು ಗೊತ್ತಾ? ನಮಗೆ ಆರು ಜನಕ್ಕೆ ಆರು ಜನನೂ ಒಬ್ಬರು ಇಲ್ಲದಂಗೆ ಎಲ್ಲರೂ ಸೋತೋಗ್ಬಿಟ್ರು. ಇಲ್ಲಿ ಆದರ್ಶ ಏನಾಯಿತು? ಮಾಡಿದ ಕೆಲಸ ಏನಾಯಿತು? ಗುಣಮಟ್ಟದ ಕಾಮಗಾರಿಗಳನ್ನ ಮಾಡಿದ್ವಲ್ಲ, ಅದರ ಫಲಿತಾಂಶ ಏನಾಯಿತು? ಎಲ್ಲಕ್ಕಿಂತ ಮುಖ್ಯವಾಗಿ, ಬಹುಮುಖ್ಯವಾಗಿ, ಬಹು ಬಹು ಮುಖ್ಯವಾಗಿ ಕೆಲವ್ರ ಬಗ್ಗೆ ಬಿಸಿ ಮಾತು ಮಾತಾಡೋದಕ್ಕೂ ಅಂಜಿಕೊಳ್ತಿದ್ದಂತಹ ಜನ, ಊರೇ ಬಿಟ್ಟು ಹೋಗಬೇಕು ಅನ್ನೋಷ್ಟು ಹೆದರ್ಕೊಂಡಿದ್ದ ಜನ, ಇವರ ಎಂದ ಹಾಳಾಗಿ ಹೋಗ್ತಾರೆ ಅಂತ ಶಪಿಸ್ತಾ ಇದ್ದಂತಹ ಕೆಲವರು, ತಿಳಿಯಾದ ವಾತಾವರಣದಲ್ಲಿ ಅಷ್ಟು ಬೇಗ ಎಲ್ಲನೂ ಮರೆತು ಮತ್ತೆ ದುಡ್ಡಿಗೆ ಮಾರ್ಕೊಳ್ತಾರೆ ಅಂತಂದರೆ, ಈ ಜನಗಳ ಒಂದು ಮನೋಭಾವ ಎಂಥದ್ದು ಅನ್ನಬೇಕು. ಇಲ್ಲಿ ನಾನು ಅಪ್ಪಟ ವಾಸ್ತವವನ್ನು ಹೇಳಿದ್ದೇನೆ. ಸುಳ್ಳಿರಲಿ, ಉತ್ಪ್ರೇಕ್ಷೆನೂ ಸಹ ಮಾಡಿಲ್ಲ. ಯಾಕೆ ಈ ವಿಡಿಯೋನ ನಮ್ಮ ಊರಿನ ಜನನೂ ನೋಡ್ತಿರ್ತಾರಲ್ವ? ಈಗ ಹೇಳಿ, ಈ ಕೆಟ್ಟ ರಾಜಕೀಯಕ್ಕೆ ಯಾರು ಕಾರಣ? ರಾಜಕೀಯ ನಾಯಕರ, ಜನಗಳ? ಎಷ್ಟು ಕಾಲ ಅಂತಂದು ರಾಜಕೀಯ ನಾಯಕರನ್ನ ಬೈಯೋದು?
ಇಲ್ಲಿ ನಿರ್ಧಾರ ಮಾಡೋರೇ ಜನಗಳಾಗಿದ್ದಾಗ ಜನಗಳನ್ನ ಒಂದು ಚೂರು ಟೀಕೆ ಮಾಡೋದು ಕೂಡ ತಪ್ಪು ಅನ್ನೋಂತಹ ಒಂದು ವಾತಾವರಣ ಕೂಡ ನಿರ್ಮಾಣ ಆಗೋಗ್ಬಿಟ್ಟಿದೆ. ರಾಜಕೀಯ ನಾಯಕರು ಮತ್ತೆ ಅವ್ರ ಹತ್ರ ಹೋಗ್ಬೇಕಂತಂದು ಅವರು ಜನಗಳನ್ನ ಬೈಯೋಕೆ ಹೋಗೋದಿಲ್ಲ. ಮೀಡಿಯಾಗಳು TRP ಕಡಿಮೆ ಆಗುತ್ತೆ ಅಂತಂದು ಜನಗಳನ್ನ ಬೈಯೋಕೆ ಹೋಗೋದಿಲ್ಲ. ಹೀಗಾಗ್ಬಿಟ್ಟು ರಾಜಕೀಯ ಅನ್ನೋದು ಇನ್ನೊಬ್ಬರನ್ನ ಬೈಯೋದೇ ಆಗಿದೆ ಆಗಲಿ, ಇದನ್ನ ನಿರ್ಧಾರ ಮಾಡುವಂಥ ಜನಗಳ ಬಗ್ಗೆ ಒಂದೇ ಒಂದು ಕಾಮೆಂಟು ಬರ್ತಾ ಇಲ್ಲ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮಂಥವ್ರಿಗೆಲ್ಲ ಯಾರ ಹಂಗೂ ಇಲ್ಲ. ಈ TRP ಆಗಲಿ, ನಾವೇನು ಎಲೆಕ್ಷನ್ಗೆ ನಿಲ್ಲೋದಾಗಲಿ ಏನೂ ಇರೋದಿಲ್ಲ. ಅದಕ್ಕೋಸ್ಕರ ಎಷ್ಟು ಕಾಲ ಅಂತಂದು ಅವ್ರನ್ನ ಇವ್ರನ್ನ ಬೈಯೋದು? ಮೊದಲು ಜನಗಳನ್ನ ಅನ್ನಬೇಕು, ಯಾರನ್ನೂ ಅನ್ನೋದಲ್ಲ, ಇಲ್ಲಿ ಜನಗಳನ್ನ ಅನ್ನಬೇಕು. ನೀವು ಯಾರಾದರೂ ಅವೇರ್ನೆಸ್ಸು ಇರೋರಂಥವ್ರು ಈ ಚುನಾವಣೆ ಸಮಯಗಳಲ್ಲಿ ವಿಡಿಯೋಗಳು ಮಾಡಿ, ನಮಗೆ ಆ ಪಾರ್ಟಿಯವರು ಇಷ್ಟು ದುಡ್ಡು ಕೊಟ್ಟಿದ್ದಾರೆ, ನೀವು ಕಡಿಮೆ ಕೊಡ್ತಿದ್ದೀರ, ಹಿಂಗೆಲ್ಲ ಜನ ಕೇಳುವಷ್ಟು ನೀಚ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ. ವಿಡಿಯೋಗಳು ಮಾಡಿ, ವಾಯ್ಸು ಒಂದು ವೇಳೆ ಮುಖ ಬ್ಲರ್ ಮಾಡಿ, ವಾಯ್ಸ್ ಹಂಗೆ ಇರಲಿ. ಇಲ್ಲ, ಒಂದು ಸ್ವಲ್ಪ ಸಿಟ್ಟು ಬರುತ್ತೆ. ಯಾವತ್ತು ಜನಗಳು ಬದಲಾಗೋದು? ಸಾಮಾಜಿಕ ಕಳಕಳಿ ಇರುವಂಥ ನನಗೆ ಇವತ್ತು ರಾಜಕೀಯ ಅನ್ನೋದು ಬರೀ ದುಡ್ಡಿನಿಂದಾನೇ. ದುಡ್ಡಿದ್ದವರೇ ಇಲ್ಲಿ ನಿಲ್ಲಬೇಕಾಗಿರೋದು. ಯಾರು ಸಮಾಜ ಸೇವೆ ಮಾಡೋರು ಯಾರು ಇವತ್ತು ಇಲ್ಲ. ರಿಯಲ್ ಎಸ್ಟೇಟ್ನಲ್ಲೋ, ಫಾರಿನ್ನಲ್ಲೆಲ್ಲೋ, ದೊಡ್ಡ ಉದ್ಯೋಗಗಳಲ್ಲೆಲ್ಲೋ ದೊಡ್ಡ ದೊಡ್ಡದಾಗಿ ಗಂಟು ಮಾಡಿರೋರೇ ಬಂದು ಇವತ್ತು ನಿಲ್ಲಬೇಕು. ನಿನ್ನೆ ಮೊನ್ನೆ ಈ ನಮ್ಮ ಪಕ್ಕದ ಕಲ್ಯಾಣದುರ್ಗ ಆಂಧ್ರದಲ್ಲಿ ಎಲೆಕ್ಷನ್ ಆಯಿತು. ಅಲ್ಲಿ ಒಂದು 20 ಜನನಿಗೆ ಕೇಳಿದ್ರು ಕೂಡ ಒಂದೇ ಮಾತೇ ಬಂತು. ಅಲ್ಲಿಗೆ ವಾಸ್ತವ ಏನು ಆ ಮಾತು ಅಂತಂದರೆ, ಇವ್ರು ಯಾರು ಒಂದು ಪಾರ್ಟಿಯವರು, ಅವರಿಗೆ ಪಾರ್ಟಿ ಹೆಸರು ಬೇಡೋದು ಬೇಡ, 2,000 ಒಂದು ಓಟ್ಗೆ, ಇನ್ನೊಬ್ಬರು ಬಂದು ಒಂದು ಓಟ್ಗೆ 2,500, ಪಕ್ಕಾ ಇಷ್ಟೇ ಅಂತಂದು ಕ್ಲೀನಾಗಿ ಹಂಚುತ್ತಾ ಇದ್ದಾರೆ. ಅದರಲ್ಲಿ ಡೌಟೇ ಇಲ್ಲ. ಕೊಡಲಿಲ್ಲ ಅಂದರೆ ಬಾಯಿ ಬಿಟ್ಟು ಜನ ಕೇಳೋಕ್ಕೂ ರೆಡಿ ಆಗಿಬಿಟ್ಟಿದ್ದಾರೆ. ಹಿಂಗಾಗ್ಬಿಟ್ರೆ ಯಾವತ್ತು ರಾಜಕೀಯ ಎಲ್ಲಿಗೆ ಹೋಗುತ್ತೆ? ಪ್ರಜಾಪ್ರಭುತ್ವ ಎಲ್ಲಿಗೆ ಹೋಗುತ್ತೆ? ಮುಕ್ಕಾಲು ಭಾಗದ ಜನ ಅಮಾಯಕರು, ಮುಗ್ಧರು ಅಂತಂದು ನಾವು ಏನು ಹೇಳ್ತೀವಿ, ಅಯೋಗ್ಯರು ಅಂತಂದು ನಾನು ಬೈಯೋಕೆ ಕೂಡ ರೆಡಿನೇ. ಆ ಕಾಮೆಂಟ್ಗಳು ಎಷ್ಟು ಬರ್ತಾವೋ ಬರಲಿ, ನನ್ನ ಎಷ್ಟು ಬೈತಾರೋ ಬೈಲಿ, ಅಂಥವ್ರು ಬಾಯಿ ಬಿಟ್ಟು ಕೇಳೋ ಮಟ್ಟಕ್ಕೆ ಹೊರಟೋಗ್ಬಿಟ್ಟಿದ್ದಾರೆ. ಯಾಕೆ ಕೊಡಲಿಲ್ಲ ಅನ್ನೋ ಮಟ್ಟಕ್ಕೆ ಹೊರಟೋಗ್ಬಿಟ್ಟಿದ್ದಾರೆ. ಇವತ್ತು ದುಡ್ಡೇ ಪ್ರಧಾನವಾಗಿಬಿಟ್ಟು ಪ್ರಜಾಪ್ರಭುತ್ವ ಅನ್ನೋದು ಎಲ್ಲಿದೆ? ಬಹುಮತ ನಾನು ಹೇಳ್ದ್ನಲ್ಲ, ಮುಕ್ಕಾಲು ಭಾಗ ಜನ ಅವರೇ.
ಇಲ್ಲಿ ಬಹುಮತನೇ ನಡೆಯೋದು. ಪ್ರಜಾಪ್ರಭುತ್ವ ಅಂದರೆ ಬಹುಮತ. ಬಹುಮತ ಈ ಆಸೆ ಬುರುಕರು ಇವರೇ ಹೆಚ್ಚಾಗಿದ್ದಾರೆ. ಮುಂದೆ ಏನಾಗುತ್ತೆ ಏನು ಏನು ಲೆಕ್ಕ ಇಲ್ಲ. ಈಗ ದುಡ್ಡು ಬೇಕು ಅಷ್ಟೇ. ಮುಂದೆ ಅವನು ದೋಚ್ಕೊಂಡು ಹೋಗಲಿ, ಕಾಮಗಾರಿಗಳೆಲ್ಲ ಹಾಳಾಗಿ ಹೋಗ್ಬಿಡಲಿ. ಹಂಗಾಗ್ಬಿಟ್ಟೆ ಇವತ್ತು ರಾಜಕೀಯ ಪಕ್ಷಗಳು ಜನಗಳನ್ನ ಕೊಳ್ಳೋಕೆ ಗ್ಯಾರಂಟಿಗಳ ಮುಖಾಂತರ ಕೊಳ್ಳೋರು ಒಬ್ಬರಾದರೆ, ಧರ್ಮದ ಆಧಾರದಲ್ಲಿ ಸೆಂಟಿಮೆಂಟ್ ಮಾಡೋರು ಇನ್ನೊಬ್ಬರು. ಇವ್ರದ್ದು ದುಬಾರಿ, ಅವ್ರದ್ದು ಒಂದಷ್ಟು ಖರ್ಚಿನ ಜೊತೆಗೆ ಜನಗಳ ಮನಸ್ಸನ್ನು ಹಾಳು ಮಾಡೋ ಒಂದು ದ್ವೇಷಪೂರಿತ ವಾತಾವರಣ. ಹಿಂಗಾಗ್ತಾ ಹೋದರೆ ಪ್ರಜಾಪ್ರಭುತ್ವದ ಗತಿ ಏನು ಅಂತಂದು ನಮ್ಮಂಥವ್ರಿಗೆಲ್ಲರಿಗೂ ಮುಂದೆ ಏನಾಗುತ್ತೆ, ಎಷ್ಟೆಷ್ಟು ದುಡ್ಡು ಕೊಡಬೇಕು. ಇವತ್ತು 2,000 3,000 ಎಲೆಕ್ಷನ್ ಬಂದಂಗೆಲ್ಲ ಸಾವಿರಗಳು ಹತ್ತುತ್ತಾ ಇದ್ದಾವೆ. ಎಷ್ಟು ಕೋಟಿಗಳು, ಅಷ್ಟು ಕೋಟಿಗಳು ಮತ್ತೆ ಅವರು ಹೆಂಗೆ ಮಾಡ್ತಾರೆ? ಮತ್ತೆ ಹಿಂಗೆ ದುಡ್ಡು ಕೊಳ್ಳೋದು ಬಿಸ್ನೆಸ್ಸು. ಇರಲಿ, ವಿಡಿಯೋ ಜಾಸ್ತಿ ಆಯಿತು ಅನಿಸುತ್ತೆ. ನೀವು ಒಟ್ಟಿನಲ್ಲಿ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.